Welcome back. ಇವತ್ತು ನಾನೊಂದು ಮೀನಿನ ಫಿಶದ್ದು ತೆಂಗಿನಕಾಯಿ ಹಾಕಿ ಒಂದು ಸಾರು ಮಾಡ್ತಾ ಇದ್ದೇನೆ. ಇದು ಹೆಚ್ಚಾಗಿ ಕೇರಳದಲ್ಲಿ ಮತ್ತು ಮ್ಯಾಂಗ್ಳೂರ್ ಕಡೆ ಮಾಡುವಂತಹ ಸಾರು. ಬೇರೆ ಕಡೆ ಯಾರು ಮಾಡ್ತಾರಂತೇಳಿ ಗೊತ್ತಿಲ್ಲ, ಆದರೂ ಕೂಡ ಹೆಚ್ಚಾಗಿ ಈ ಕಡೆಯವರೇ ಮಾಡುವಂಥದ್ದು. ಕೇರಳ ಮತ್ತು ಕರ್ನಾಟಕದಲ್ಲಿ ಮ್ಯಾಂಗ್ಳೂರ್ ಈ ಸೈಡಲ್ಲಿ ಮಾಡುವಂಥದ್ದು. ಸೊ ಅದಕ್ಕಾಗಿ ನಾನು ಒಂದು ಏಳರಿಂದ ಎಂಟು ಕೆಂಪು ಮೆಣಸು ತಗೊಂಡಿದ್ದೇನೆ, ಮತ್ತು ಒಂದು ಗಡಿಯಷ್ಟು ತೆಂಗಿನ ತುರಿ, ಮತ್ತು ಅರ್ಧ ಟೀ ಸ್ಪೂನಷ್ಟು ಟರ್ಮರಿಕ್ ಪೌಡರ್, ಒಂದು ಎರಡು ಮೂರು ಎಸಳಷ್ಟು ಬೆಳ್ಳುಳ್ಳಿ, ಮತ್ತು ಒಂದು ಸ್ವಲ್ಪ ಹುಳಿ, ಇಷ್ಟು ಹಾಕಿ, ಮತ್ತು ಕೊತ್ತಂಬರಿ ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಹಾಕಬೇಕು. ಅದು ಹಾಕಿ ಒಟ್ಟಿಗೆ ನಾವು ಗ್ರೈಂಡ್ ಮಾಡಲಿಕ್ಕೆ ಹಾಕಬೇಕು. ಸೊ ಇದು ತೆಂಗಿನ ತುರಿ ತುರಿಯುವಂಥದ್ದು ನೋಡಿ. ಇದು ತುಂಬ ಈಸಿ. ಇದು ನನಗೆ ಬೇರೆಲ್ಲ ಕಂಪೇರ್ ಮಾಡಿದರೆ ಈ ತೆಂಗಿನ ತುರಿಯುವುದುಂಟಲ್ಲ, ಇದು ತುಂಬ ಒಳ್ಳೆಯದುಂಟು. ಅಂದರೆ ಮರದಲ್ಲಿ ಮಾಡಿದ್ದು, ತುಂಬ ರೇಟು ಕೂಡ ಇಲ್ಲ, ಫೋರ್ ಫಿಫ್ಟಿಯನ್ನು ಇರುವಂಥದ್ದು. ಮತ್ತು ಅದಕ್ಕಿಂತ ಹೆಚ್ಚು ಕೆಲವೊಂದು ಕಬ್ಬಿಣದಲ್ಲಿ ಎಲ್ಲ ಬರ್ತದೆ, ಅದೆಲ್ಲ ಅಷ್ಟು ಒಳ್ಳೆಯದಿರುವುದಿಲ್ಲ. ಸೊ ಅದನ್ನು ನಾನು ಗ್ರೈಂಡರ್ಗೆ ಕಡಿಲಿಕ್ಕೆ ಹಾಕಿದ್ದೇನೆ. ಈಗ ಒಂದು ನೀರುಳ್ಳಿ ಮತ್ತು ಒಂದು ಟೊಮೆಟೊ ಮತ್ತು ಒಂದು ಎರಡು ಕಾಯಿ ಮೆಣಸು ತಗೊಂಡಿದ್ದೇನೆ, ಮತ್ತು ಒಂದು ಕರಿ ಲೀವ್ಸ್ ಮತ್ತು ಕೊರಿಯಂಡರ್ ಲೀವ್ಸ್ ಇಷ್ಟು. ನಾನಿದು ಒಂದು ವಾರಕ್ಕೆ ಫಿಶ್ ಎಲ್ಲ ತಂದು ಬಾಕ್ಸಲ್ಲಿ ಹಾಕಿಡ್ತೇನೆ. ಅಂದರೆ ಡೈಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಅದಕ್ಕಾಗಿ ಎಲ್ಲೊಟ್ಟಿಗೆ ಅಂದರೆ ಫ್ರೆಶ್ ಆಗಿರ್ತದೆ, ಒಂದು ಸ್ವಲ್ಪ ಕೂಡ ಫ್ರೆಶ್ನೆಸ್ ಹೋಗಿರುವುದಿಲ್ಲ. ಈ ರೀತಿ ಬಾಕ್ಸಲ್ಲಿ ಕಂಟೈನರ್ ತಗೊಳ್ಬೇಕು. ಅಂದರೆ ಇದು ಫಿಶನ್ನು ಫ್ರಿಜ್ ಫ್ರೀಝರಲ್ಲಿ ಇಡುವಂತಹ ಕಂಟೈನರ್ ಇದು. ಇದರಲ್ಲಿ ಎಲ್ಲ ಫಿಶನ್ನು ನಾವು ಹಾಕಿಟ್ಟು ಒಂದು ವಾರ, ನಾವು ಈಗ ಸಾರು ಯಾವಾಗ ಮಾಡ್ತೇವೆ, ಸಾರ ಫ್ರೈಯ ಮಾಡ್ತೇವೆ, ಅದಕ್ಕಿಂತ ಒಂದು ಗಂಟೆ ಮೊದಲು ಹೊರಗಿಟ್ಟರೆ ಸಾಕಾಗ್ತದೆ. ಅದಕ್ಕೆ ನೀರು ಕೂಡ ಹಾಕಬೇಕಂತಿಲ್ಲ, ಒಂದರಿಂದ ಎರಡು ಗಂಟೆ ಹಾಕ್ಬೋದು, ಹಾಳಾಗುದಿಲ್ಲ. ಇದೆಲ್ಲ ಬೇರೆ ಬೇರೆ ಟೈಪದ ಫಿಶ್ ಉಂಟು, ಎಲ್ಲ ಕೂಡ ಅಲ್ಲಿ ಅವರು ಮಾರ್ಕೆಟಲ್ಲಿ ಕ್ಲೀನ್ ಮಾಡಿ ಕೊಟ್ಟಿದ್ರು. ಸೊ ಅದನ್ನೇ ನಾನು ಹಾಗೆ ವಾಶ್ ಮಾಡಿ, ಚಂದ ವಾಶ್ ಮಾಡಬೇಕು, ಹಾಗೆ ಇಡುದು ಬೇಡ, ವಾಶ್ ಮಾಡಿ ಕಂಟೈನರಲ್ಲಿ ಹಾಕಿಡ್ತೇನೆ. ಇವತ್ತು ಒಂದು ಫಿಶ್ ಸಾರು ಮತ್ತು ಒಂದು ಫ್ರೈಗೆ ಮಾತ್ರ. ಅಂದರೆ ನಾವು ನಾನೀಗ ಹೇಳಿದ್ದು ಇಂಗ್ರೀಡಿಯೆಂಟ್ಸ್ ಒಂದು ಎರಡು ಮೂರು ಜನರಿಗಾಗುವಷ್ಟು ಮಾತ್ರ. ನೀವು ಹೆಚ್ಚು ಜನರಿದ್ದರೆ ಅಷ್ಟಕ್ಕೆ ಕ್ವಾಂಟಿಟಿ ಹೆಚ್ಚು ಮಾಡ್ಬೋದು. ಅಂದರೆ ಒಂದು ತೆಂಗಿನಕಾಯಿ ಇಡೀ ಹಾಕ್ತಿದ್ರೆ ನೀವು ಒಂದು ಹದಿನೈದು ಕೆಂಪು ಮೆಣಸು ಹಾಕಬೇಕು. ಮತ್ತು ನಿಮಗೆ ಮಾವು ಹಾಕಿದರೆ ತುಂಬ ಒಳ್ಳೆಯದು, ಮ್ಯಾಂಗೋ ಸಿಗ್ತದಲ್ಲ, ಅದು ಕಾಯಿ ಮ್ಯಾಂಗೋ ಹಾಕಬೇಕು. ಅದು ಇನ್ನೂ ಕೂಡ ಸಾರಿಗೆ ಟೇಸ್ಟ್ ಹೆಚ್ಚಾಗ್ತದೆ. ಇದು ನೋಡಿ, ಎಲ್ಲ ಟೈಪದು ಮೀನು ಕೂಡ ಉಂಟು.
ನಿಮಗೆ ಡೈಲಿ ಫಿಶ್ ನೀವು ಮಾಡುವವರಾದರೆ ನಿಮಗೆ ಈ ರೀತಿ ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ಆವಾಗವಾಗ ಯಾರು ಹೋಗೋರಿದ್ದರೆ ಡೈಲಿ ಫ್ರೆಶ್ಶೇ ತರ್ಬೋದು, ಬಟ್ ಯಾರು ಇಲ್ಲ ಅಂತ ಹೇಳಿದರೆ ಈ ರೀತಿ ಮಾಡ್ಬೋದು. ಮತ್ತು ಡೈಲಿ ಫಿಶ್ ಮಾಡುವವರು, ಮತ್ತು ನೀವು ಯಾವಾಗಾದರೂ ಒಮ್ಮೆ ಮಾಡೋದಾದರೆ ಹೀಗೆ ಮಾಡಬೇಕು ಅಂತ ಇಲ್ಲ, ನಿಮಗೆ ಫ್ರೆಶ್ಶೇ ತಂದು ಮಾಡ್ಬೋದು. ಅಂದರೆ ಇದು ಫ್ರೆಶ್ನೆಸ್ ಹಾಗಿರ್ತದೆ ನೋಡಿ. ಈಗೆಲ್ಲ ವಾಶ್ ಮಾಡಿದ್ದೇನೆ, ಈಗ ನಾನೊಂದೊಂದೇ ಫಿಶನ್ನು ಹಾಕಿರ್ತೇನೆ. ಅದರಲ್ಲಿ ಸಣ್ಣ ಮತ್ತಿ.
ಬೂತಾಯಿ ಸಾರ್ಡೈನ್ ಉಂಟಲ್ಲ, ಅದು ಮಾತ್ರ ಕ್ಲೀನ್ ಮಾಡಲಿಲ್ಲ, ಬಾಕಿ ಎಲ್ಲ ಫಿಶ್ ಕೂಡ ಕ್ಲೀನ್ ಮಾಡಿದ್ದೆ. ಸೊ ಎಲ್ಲ ಕೂಡ ನಾನು ಸಪರೇಟ್ ಹಾಕ್ತೇನೆ. ಇವತ್ತು ನಾನು ಅಂದರೆ ಅದರ ಫಿಶ್ ಅದು ಹೆಸರೆಲ್ಲ ಗೊತ್ತಿಲ್ಲ ನನಗೆ. ಅದು ಒಂದು ಅದೇ ಬೂತಾಯಿ, ಮತ್ತೊಂದು ಡಿಸ್ಕೋ ರೆಡ್ ಕಲರ್ ಬರ್ತದೆ ಅದು, ಮತ್ತೊಂದು ಅಡವು, ಮತ್ತೊಂದು ಬಂಗುಡೆ, ಮತ್ತೆ ಎರಡು ಟೈಪ್ ಅದು ಉಂಟು. ಅದರ ಹೆಸರು ಎಂತ ಅಂತಲೇ ಗೊತ್ತಿಲ್ಲ. ಯಾರಿಗಾದ್ರೂ ಇದು ಮೀನು ನೋಡಿ ನಿಮಗೆ ಗೊತ್ತಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಹೆಚ್ಚಿನವರು ನನಗೆ ಕಮೆಂಟ್ ಮಾಡುವಾಗ ಯೂಟ್ಯೂಬಲ್ಲಿ ಮಾಡ್ತಾ ಇಲ್ಲ, ವಾಟ್ಸಪ್ಪಲ್ಲಿ ಎಲ್ಲ ಮಾಡ್ತಾ ಇದ್ದೀರಾ. ದಯವಿಟ್ಟು ಯೂಟ್ಯೂಬಲ್ಲೇ ಅಂಡರಲ್ಲಿ ಕಮೆಂಟ್ಸ್ ಬಾಕ್ಸ್ ಉಂಟಲ್ಲ, ಅದರಲ್ಲೇ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹೆಚ್ಚಿನವರು ಸಬ್ಸ್ಕ್ರೈಬ್ ಮಾಡದವರು ನೋಡ್ತಾ ಇರುವಂಥದ್ದು, ಸಬ್ಸ್ಕ್ರೈಬ್ ಮಾಡಿದವರು ಕಡಿಮೆ ನೋಡೋದು, ಮಾಡದವರು ಹೆಚ್ಚು ನೋಡ್ತಾ ಇದ್ದೀರಿ. ಸೆವೆಂಟಿ ಫೈವ್ ಪರ್ಸೆಂಟ್ ಸಬ್ಸ್ಕ್ರೈಬ್ ಮಾಡದೆ ನೋಡೋದು. ಅಂದರೆ ನಾನು ಚೆಕ್ ಮಾಡಿದಾಗ ನನಗೆ ಅದರಲ್ಲಿ ಗೊತ್ತಾಯಿತು, ಅಂದರೆ ಸಬ್ಸ್ಕ್ರೈಬ್ ಮಾಡದವರು ಹೆಚ್ಚಿನವರು ವ್ಯೂವರ್ಸ್ ಇರುವಂಥದ್ದು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ನೀವು ಲೈಕ್ ಕೊಟ್ಟರೆ ನಾನು ಯೂಟ್ಯೂಬ್ ನಮ್ಮ ವಿಡಿಯೋವನ್ನು ರೆಕಮೆಂಡ್ ಮಾಡ್ತದೆ, ಇಲ್ಲ ಅಂತ ಹೇಳಿದರೆ ರೆಕಮೆಂಡ್ ಮಾಡೋದಿಲ್ಲ. ಅದಕ್ಕಾಗಿ ನೋಡಿದವರು ದಯವಿಟ್ಟು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಹೀಗೆ ನೋಡಿ ನಾನೆಲ್ಲ ಕಂಟೈನರಲ್ಲಿ ಹಾಕಿ ಈಗ ಫ್ರೀಝರಲ್ಲಿ ಇಡ್ತಾ ಇಡ್ತಾ ಇದ್ದೇನೆ. ಅಂದರೆ ನಮ್ಮದು ಫ್ರೀಝರ್ ಸ್ವಲ್ಪ ಈ ರೀತಿ ನೋಡಿ ಮಿಡ್ಲಲ್ಲಿ ಐಸ್ ಕ್ಯೂಬ್ ಇಡುವಂಥದ್ದು ಬರೋದು, ಹಾಗೆ ಕಷ್ಟ ಆಗ್ತದೆ. ಸೊ ಕೆಲವೊಂದು ಬಾಕ್ಸ್ ಥರನೇ ಇರ್ತದಲ್ಲ, ಅವರಿಗೆಲ್ಲ ತುಂಬ ಈಸಿ, ಹೀಗೆ ಲೈನಲ್ಲಿ ಇಡ್ಬೋದು, ತುಂಬ ಕಂಟೈನರ್ ಇಡಲಿಕ್ಕೂ ಕೂಡ ಆಗ್ತದೆ. ಈಗ ನಾನು ಫಿಶ್ ಫ್ರೈಗೆ ನೋಡಿ ಇದು ಡಿಸ್ಕೋ ಫ್ರೈ ಮಾಡ್ತಾ ಇದ್ದೇನೆ. ಅದಕ್ಕಾಗಿ ನಾನು ಫಿಶ್ ಫ್ರೈ ಮಸಾಲ ಮತ್ತೊಂದು ಲೆಮನ್ ಮತ್ತು ಸಾಲ್ಟ್ ಇಷ್ಟೇ ಸೇರಿಸಿರೋದು. ಅದೊಂದು ಫಿಶ್ ಫ್ರೈ ಮಸಾಲ ಒಂದು ಬ್ರ್ಯಾಂಡ್ ಅದುಂಟು, ತುಂಬ ಒಳ್ಳೆಯದುಂಟು. ಅಂದರೆ ನಾವು ನಾವೇ ಮಾಡ್ತೇವಲ್ಲ ಅದಕ್ಕಿಂತ ಕೂಡ ತುಂಬ ಟೇಸ್ಟಿ. ನಾನು ಹೆಚ್ಚು ಪೌಡರ್ಸ್ ಯೂಸ್ ಮಾಡೋದು ಕಡಿಮೆ, ಬಟ್ ನಂಗೆ ನಾನು ಮಾತ್ರ ಈ ಪೌಡರನ್ನು ಡೈಲಿ ಫಿಶ್ ಫ್ರೈಗೆ ಯೂಸ್ ಮಾಡ್ತಾ ಇದ್ದೇನೆ. ಸೊ ಯಾರಿಗಾದರೂ ಅದು ಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಯಾವುದು ಅಂತ ಹೇಳಿ ಹೇಳ್ತೇನೆ, ಎಲ್ಲಿ ಸಿಗ್ತದೆ ಅಂತ ಕೂಡ ತಿಳಿಸ್ತೇನೆ. ಸೊ ನೋಡಿ ಇದನ್ನೀಗ ನಾನು ಒಂದು ಗಂಟೆ ಫ್ರಿಡ್ಜಲ್ಲಿ ಇಡ್ತೇನೆ. ಅದು ತುಂಬ ಮಸಾಲೆ ಎಲ್ಲ ಹಿಡಿತದೆ, ಅಂದರೆ ಲಿಂಬೆ ಮತ್ತು ಸಾಲ್ಟ್ ಎಲ್ಲ ಸೇರಿಸಿದನಲ್ಲ, ಹಾಗೆ ಟೇಸ್ಟ್ ಕೂಡ ಆಗ್ತದೆ. ಈಗ ರೆಡಿ ಆಯಿತು, ಮಸಾಲೆ ಕಡ್ದೆಲ್ಲ ತೆಗ್ದಾಯಿತು. ಸೊ ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿ. ಸ್ವಲ್ಪ ನೀರು ಹಾಕ್ತೇನೆ ಇದಕ್ಕೆ, ಇಷ್ಟೇ ಆಗುವಂಥದ್ದು, ಅರ್ಧ ತೆಂಗಿನಕಾಯಿಯಲ್ಲಿ ಇಷ್ಟೇ ಆಗುವಂಥದ್ದು. ಸೊ ನೀವು ಹೆಚ್ಚು ಜನರಿದ್ದರೆ ಹೆಚ್ಚು ಮಾಡಿ. ಈಗ ನಾನು ಇದಕ್ಕೆ ಟೊಮೆಟೊ ಮತ್ತು ಆನಿಯನ್ ಇದನ್ನು ಕೈಯಲ್ಲೇ ಸ್ವಲ್ಪ ಸಾಫ್ಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ. ಇಲ್ಲಾಂತ ಹೇಳಿದರೆ ಅದು ಬೇಯುವುದಿಲ್ಲ, ತುಂಬ ಹೊತ್ತು ಇದು ಬಾಯ್ಲ್ ಆಗೋದು ಬೇಡ, ಅದು ಟೇಸ್ಟ್ ಎಲ್ಲ ಹೋಗ್ತದೆ. ಅದಕ್ಕಾಗಿ ಸ್ವಲ್ಪ ಹೊತ್ತು ಮಾತ್ರ ಬಾಯ್ಲ್ ಮಾಡುವಂಥದ್ದು. ಅದಕ್ಕಾಗಿ ನಾವು ಕೈಯಲ್ಲೇ ಸ್ವಲ್ಪ ಸಾಫ್ಟ್ ಮಾಡಿ ಆನಿಯನ್ ಮತ್ತು ಟೊಮೆಟೊ ಇದಕ್ಕೆ ಹಾಕಬೇಕು. ಮತ್ತು ನೀವು ಲಾಸ್ಟ್ ಫಿಶ್ ಎಲ್ಲ ಹಾಕಿದ ನಂತರ ಕಾಯಿ ಮೆಣಸು ಮತ್ತು ಕೊತ್ತಂಬರಿ ಲೀವ್ಸ್, ಕರಿ ಲೀವ್ಸ್ ಹಾಕಬೇಕು. ಆವಾಗ ಅದರದ್ದು ಸ್ಮೆಲ್ ಹಾಗೆ ಇರ್ತದೆ. ನಾನು ಮಾತ್ರ ಕಾಯಿ ಮೆಣಸು ಮೊದಲೇ ಹಾಕಿದ್ದೇನೆ. ನಮ್ಮದು ಇಲ್ಲಿ ಅದು ಹಾಗೆ ಬೇಯದ ಹಾಗೆ ಇದ್ದರೆ ಆಗುದಿಲ್ಲ. ಅದಕ್ಕಾಗಿ ಇದು ಎಲ್ಲರೂ ಕೂಡ ಮಾಡುವಂಥವರೇ. ಆದರೆ ನಮ್ಮದು ಮ್ಯಾಂಗ್ಳೂರ್ ಬಿಟ್ಟು ಬೇರೆ ಕಡೆ ಹೋದರೆ ಈ ರೀತಿ ಮಾಡೋದು ತುಂಬ ಕಡಿಮೆ. ಹಾಗೆ ತುಂಬ ವ್ಯೂವರ್ಸ್ ಬೇರೆ ಕಡೆಯವರು ಸಹ ಇದ್ದಾರೆ. ಸೊ ಅವರಿಗೆ ಸಹ ಗೊತ್ತಾಗಲಿ ಅಂತ ಹೇಳಿ ನಾನು ತೋರಿಸ್ತಾ ಇರುವಂಥದ್ದು. ಸೊ ನಮ್ಮದು ಡೈಲಿ ನೋಡುವವರು ಈ ರೀತಿ ಮಾಡೋದು, ಮತ್ತು ಹೆಚ್ಚು ಬಿಗಿನರ್ಸಿಗೆ ಗೊತ್ತಿರುವುದಿಲ್ಲಲ್ಲ. ಹಾಗೆ ಇದು ಸ್ವಲ್ಪ ಟೇಸ್ಟಿ ಈ ರೀತಿ ಮಾಡಿದರೆ, ಮತ್ತು ಸಿಂಪಲ್ ಕೂಡ ಈ ರೀತಿ ಮಾಡೋದು. ಇದು ಕಷ್ಟ ಅಂತ ಇಲ್ಲ, ಅಂದರೆ ವಿಡಿಯೋ ಎಲ್ಲ ಮಾಡಿ ತೋರಿಸುವಂಥ ವಿಡಿಯೋ ಅಲ್ಲ, ಬಟ್ ಈ ರೀತಿ ಮಾಡಿದರೆ ಹೇಗೆ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಒಂದೇ ರೀತಿ ಮಾಡೋದಿಲ್ಲ ಅಲ್ಲ, ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಟೈಪಲ್ಲಿ ಮಾಡುವವರೇ ಇರುವಂಥದ್ದು. ಸೊ ಅದಕ್ಕಾಗಿ ನಾವು ಯಾವ ರೀತಿ ಮಾಡೋದಿಲ್ಲ ಅಂತ ಹೇಳಿ ತೋರಿಸ್ತಾ ಇರೋದು. ಮತ್ತು ಹೆಚ್ಚು ನೀವು ಮಣ್ಣಿನ ಮಡಕೆ ಯೂಸ್ ಮಾಡಿದರೆ ಎಲ್ಲ ಪದಾರ್ಥ ಕೂಡ ತುಂಬ ಟೇಸ್ಟ್. ಯಾಕೆಂತ ಹೇಳಿದರೆ ಮಣ್ಣಿನ ಮಡಕೆ ಮೊದಲಿನ ಕಾಲದಲ್ಲೇ ಹೆಚ್ಚಾಗಿ ಯೂಸ್ ಮಾಡ್ತಿದ್ರು. ಅಂದರೆ ಆವಾಗ ಹೆಲ್ತ್ ಕೂಡ ಎಲ್ಲರೂ ಸಂ ಅಂದರೆ ಸರಿ ಇತ್ತು. ಈಗ ಎಲ್ಲ ನಾನ್ ಸ್ಟಿಕ್ ರೀತಿ ಎಲ್ಲ ಯೂಸ್ ಮಾಡುವಂಥದ್ದಲ್ಲ. ಸೊ ಅದಕ್ಕಿಂತ ನಮಗೆ ಬೆಟರ್ ಈ ರೀತಿ ಮಣ್ಣಿನದ್ದು. ಇದು ತುಂಬ ಒಂದು ಮಧ್ಯಾಹ್ನ ನಾವು ಮಾಡಿದರೆ ನೈಟಿಗೆ ಅದರ ಟೇಸ್ಟ್ ತುಂಬ ಚೇಂಜ್ ಆಗಿರ್ತದೆ, ತುಂಬ ಒಳ್ಳೆ ಟೇಸ್ಟ್. ಮತ್ತು ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ನೋಡಿ. ನೋಡಿ, ಇದು ಅಡವು ಅಂತ ಹೇಳಿದರೆ ಈ ಫಿಶ್, ಇದು ಅದರದ್ದು ಮೊಟ್ಟೆ, ಮೊಟ್ಟೆ ಸಹ ಒಳ್ಳೇದಿತ್ತು, ಅದಕ್ಕೆ ಹಾಕ್ತಾ ಇದ್ದೇನೆ. ಎಲ್ಲದರಲ್ಲಿ ಮೊಟ್ಟೆ ಇರಲಿಲ್ಲ, ಕೆಲವೊಂದು ಫಿಶಲ್ಲಿ ಇತ್ತು. ಸೊ ಇದು ಅಡವು ನಾನು ನಾಲ್ಕೇ ಹಾಕುವಂಥದ್ದು, ಅಂದರೆ ಇಬ್ಬರಿಗೆ ಮಾತ್ರ. ಅದು ತಿನ್ನೋದು ನಾನೊಬ್ಬಳು ಮಾತ್ರ ಫಿಶ್ ಇದರಲ್ಲಿ. ಸೊ ಸಾರಲ್ಲಿ ಹಾಕಿದ ಫಿಶ್ ಯಾರೂ ತಿನ್ನೋದಿಲ್ಲ. ಸೊ ಅದಕ್ಕೆ ಮತ್ತು ನಾವು ಖಾಲಿ ಕಡಿಮೆ ಫಿಶ್ ಹಾಕಿ ತುಂಬ ಸಾರು ಮಾಡಿದರೆ ಅದು ಕೂಡ ಟೇಸ್ಟ್ ಇರೋದಿಲ್ಲ. ನಾವು ಸಾರಿಗೆ ಅನುಗುಣವಾಗಿ ಫಿಶ್ ಹಾಕಬೇಕು. ತುಂಬ ಜನ ಇದ್ದರೆ ತುಂಬ ಹಾಕಿದರೆ ಮಾತ್ರ ಅದು ಟೇಸ್ಟ್ ಬರುವಂಥದ್ದು. ಇಲ್ಲ ಅಂತ ಹೇಳಿದರೆ ಖಾಲಿ ಟೊಮೆಟೊ ಸಾರಾಗಿ ಹಾಗೆ ಇರ್ತದೆ. ನಾವು ಹಾಕಿದ್ದು ಒಂದು ಎರಡು ಮೂರು ಸೆಕ್ ಸೆಕೆಂಡ್ ಮಾತ್ರ ಇದು ಬೆಂದರೆ ಸಾಕು. ಇದು ಸಾಫ್ಟ್ ಫಿಶ್. ಮತ್ತು ಅದನ್ನು ಆನಂತರ ನಾವು ಸೌಟು ಹಾಕಬಾರ್ದು. ಸೌಟು ಹಾಕಿದರೆ ಅದು ಹುಡಿ ಆಗ್ತದೆ. ಹೀಗೆ ಕೈಯಲ್ಲಿ ನಾ ಮಾಡಿದ್ನಲ್ಲ ಹಾಗೆ ಮಾಡಿದರೆ ಆಯಿತು. ಮತ್ತು ಲಾಸ್ಟಿಗೆ ಕರಿ ಲೀವ್ಸ್ ಮತ್ತು ಕೊರಿಯಂಡರ್ ಲೀವ್ಸ್ ಹಾಕಿ ಹಾಗೆ ಮುಚ್ಚಿಡಿ. ಮತ್ತು ಸ್ವಲ್ಪ ಹೊತ್ತಾದ ನಂತರ ನೀವು ಲಂಚಿಗೆ ತಗೊಂಡ್ರೆ ಆಯಿತು. ಅಂದರೆ ನೈಟ್ ತಗೊಂಡ್ರೆ ಮತ್ತೆ ಸಹ ಒಳ್ಳೆಯದು. ಫಿಶ್ ಯಾವಾಗ ಕೂಡ ಹಾಗೆ ಮಧ್ಯಾಹ್ನ ನಾವು ಮಾಡಿದರೆ, ಲಂಚಿಗೆ ಮಾಡಿದರೆ ಡಿನ್ನರಿಗೆ, ನೈಟ್ ಡಿನ್ನರಿಗೆ ತುಂಬ ಟೇಸ್ಟಾಗಿರ್ತದೆ. ಹಾಗೆ ನೋಡಿ, ಈ ರೀತಿ ಇಷ್ಟೇ ನಾವು ಬಾಯ್ಲ್ ಮಾಡಿದರೆ ಸಾಕು. ನಾವು ಮೊದಲೇ ಸ್ವಲ್ಪ ಬಾಯ್ಲ್ ಮಾಡಿರಬೇಕು, ಅಂದರೆ ಅದರ ರಾ ಸ್ಮೆಲ್ಲೆಲ್ಲ ಮೊದಲು ಫಿಶ್ ಹಾಕೋದಕ್ಕಿಂತ ಮೊದಲೇ ಹೋಗಿರಬೇಕು. ಆ ನಂತರ ನಾವು ಫಿಶ್ ಹಾಕಿ ಒಂದೆರಡು ಮೂರು ಮಿನಿಟ್ ಮಾತ್ರ ನಾವು ಬಾಯ್ಲ್ ಮಾಡಿದರೆ ಆಯಿತು. ಮತ್ತು ನಾವು ಆವಾಗಲೇ ಆಫ್ ಮಾಡಬೇಕು. ಇದು ಆಲ್ರೆಡಿ ಬೆಂದಿದೆ, ಇದು ನಾನು ನಿಮಗೆ ತೋರಿಸಲಿಕ್ಕೆ ಹೀಗೆ ಮಾಡಿದ್ದು. ಸೊ ನೀವು ಬೆಂದ ನಂತರ ಹಾಗೆ ಮುಚ್ಚಿಡಿ, ಮತ್ತು ಫಿಶ್ ಎಲ್ಲ ಹುಡಿ ಹುಡಿ ಆಗ್ತದೆ. ಅದಕ್ಕಾಗಿ ಇವತ್ತಿನ ವಿಡಿಯೋ ಇಷ್ಟೇ ಇರುವಂಥದ್ದು. ನಾನು ಇದಕ್ಕಿಂತ ಮೊದಲೊಂದು ಬಿರಿಯಾನಿಯದು ಮತ್ತು ಲಿಫಾ ಚಿಕನ್ ಅದು ಕೂಡ ಹಾಕಿದ್ದೇನೆ. ಅದರ ಲಿಂಕನ್ನು ನಾನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ಎಲ್ಲರೂ ಕೂಡ ಚೆಕ್ ಮಾಡಿ. Thank you for watching.